ಆತ್ಮೀಯ ವೀಕ್ಷಕರೇ, ತಮ್ಮೆಲ್ಲರಿಗೂ raghu educare ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆತ್ಮೀಯರೇ, ಶಿಕ್ಷಣ ಹಕ್ಕು ಕಾಯ್ದೆ 2009 ಸಾಮಾಜಿಕ ನ್ಯಾಯವನ್ನು ದೊರಕಿಸಿಕೊಡುವ ನಿಟ್ಟಿನಲ್ಲಿ ಯಾವುದೇ ಮಗು ಶಿಕ್ಷಣದಿಂದ ವಂಚಿತವಾಗಬಾರದು ಎಂಬ ಸದುದ್ದೇಶದಿಂದ ಜಾರಿಗೆ ತರಲಾಯಿತು. ಉಚಿತ ಮತ್ತು ಕಡ್ಡಾಯ ಶಿಕ್ಷಣದ ಹಕ್ಕಿನಡಿ 6 ವರ್ಷದಿಂದ 14 ವರ್ಷದ ಪ್ರತಿ ಮಗು ಶಿಕ್ಷಣದಿಂದ ವಂಚಿತವಾಗಬಾರದು ಮತ್ತು ಶಾಲೆಯಿಂದ ಹೊರಗುಳಿಯಬಾರದು. ಅಲೆಮಾರಿ, ಕೂಲಿ ಕಾರ್ಮಿಕರು, ದಲಿತರು, ಅಲ್ಪಸಂಖ್ಯಾತರು ಮತ್ತು ಬುಡಕಟ್ಟು ಜನರ, ಅಲಕ್ಷಿತ ಸಮುದಾಯದ ಅಲ್ಪಸಂಖ್ಯಾತರ ಹೆಣ್ಣು ಮಕ್ಕಳು, ಹೀಗೆ ಯಾವುದೇ ಮಗು ಶಿಕ್ಷಣದಿಂದ ವಂಚಿತವಾಗಬಾರದು ಎಂಬ ಸದುದ್ದೇಶದಿಂದ RTE ಕಾಯ್ದೆಯನ್ನು ಜಾರಿಗೆ ತರಲಾಯಿತು. RTE ಕಾನೂನಿಗೆ ತಿದ್ದುಪಡಿ ತಂದಿದ್ದು, ತಿದ್ದುಪಡಿ ತರಲು ಕಾರಣವೇನು, ಇದರಿಂದಾಗುವ ಬದಲಾವಣೆಗಳೇನು ಎಂಬುದನ್ನು ಈ ವಿಡಿಯೋದಲ್ಲಿ ವಿವರವಾಗಿ ವಿವರಿಸಲಾಗಿದೆ. ಹಾಗಾಗಿ ವಿಡಿಯೋವನ್ನು ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿರಿ. ಬನ್ನಿ ವಿಡಿಯೋ ಶುರು ಮಾಡೋಣ. 2012-13ನೇ ಸಾಲಿನಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಈ RTE ಕಾಯ್ದೆಯನ್ನು ಜಾರಿಗೆ ತರಲಾಯಿತು. RTE ಕಾಯ್ದೆ ಅಡಿಯಲ್ಲಿ ಅನುದಾನಿತ ಮತ್ತು ಅನುದಾನರಹಿತ ಖಾಸಗಿ ಶಾಲೆಗಳಲ್ಲಿನ 1ನೇ ತರಗತಿಗೆ 25% ಸೀಟುಗಳನ್ನು RTE ಅಡಿಯಲ್ಲಿ ಪ್ರವೇಶ ಬಯಸುವ ಮಕ್ಕಳಿಗೆ ಮೀಸಲಿಡಲಾಯಿತು. ಕೆಲ ನಿಯಮಗಳನ್ನು RTE ಕಾಯ್ದೆ ಅಡಿಯಲ್ಲಿ seat ಹಂಚಿಕೆ ಮಾಡಿದರು. ಪ್ರತಿಷ್ಠಿತ ಖಾಸಗಿ ಶಾಲೆಗಳಲ್ಲಿ ತಮ್ಮ ಮಕ್ಕಳನ್ನು ಓದಿಸಬೇಕೆಂಬ ಬಯಕೆ ಇದ್ದ ಬಡ ಪಾಲಕರಿಗೆ RTE ಕಾಯ್ದೆ ವರವಾಗಿ ಪರಿಣಮಿಸಿತು. ಆರಂಭದ ವರ್ಷದಲ್ಲಿ ಅಂದರೆ 2013 ಮತ್ತು 14ನೇ ಸಾಲಿನಲ್ಲಿ ತಮಗಿಷ್ಟ ಬಂದ ಶಾಲೆಗೆ ಅರ್ಜಿ ಸಲ್ಲಿಸಲು ಅವಕಾಶ ಕಲ್ಪಿಸಲಾಗಿತ್ತು. ಇದರಿಂದಾಗಿ ನಿರ್ದಿಷ್ಟ ವ್ಯಾಪ್ತಿ ಇಲ್ಲದೆ ಸಿಕ್ಕ ಸಿಕ್ಕ ಶಾಲೆಗಳಲ್ಲಿ ಪಾಲಕರು ಅರ್ಜಿ ಸಲ್ಲಿಸಿ ತಾವು ವಾಸಿಸುವ ಪ್ರದೇಶದಿಂದಾಚೆಯ ಶಾಲೆಗೂ ಅರ್ಜಿ ಹಾಕಿ seat ಗಿಟ್ಟಿಸಿಕೊಂಡರು. RTE ಕಾಯ್ದೆ ಅಡಿಯಲ್ಲಿ ಆಯ್ಕೆಯಾಗಿ seat ಪಡೆದ ಮಕ್ಕಳಿಗೆ ಶಾಲಾ ಫೀಸನ್ನು ಸರ್ಕಾರವೇ ಭರಿಸುತ್ತಿತ್ತು. ಇದರಿಂದಾಗಿ ಲಕ್ಷ ಲಕ್ಷ ಡೊನೇಷನ್ ಕೊಟ್ಟು ಓದಿಸಲಾಗದ ಬಡವರಿಗೆ ಈ ಕಾಯ್ದೆ ವರದಾನವಾಯಿತು. ಕಾಲಕ್ರಮೇಣ ಕಾಯ್ದೆಯಲ್ಲಿ ಸಾಕಷ್ಟು ತಿದ್ದುಪಡಿ ತಂದು ಅನೇಕ ಮಾನದಂಡಗಳನ್ನು ಸರ್ಕಾರ ರೂಪಿಸಿತು. RTE ಅಡಿ ಪ್ರತಿ ವರ್ಷ ಸಾವಿರಾರು ಮಕ್ಕಳು ಖಾಸಗಿ ಶಾಲೆಯಲ್ಲಿ ಪ್ರವೇಶ ಪಡೆದ ಪರಿಣಾಮ ಕೆಲವು ಜಿಲ್ಲೆಗಳಲ್ಲಿ ಸರ್ಕಾರಿ ಶಾಲೆಗಳಿಗೆ ಸೇರಲು ಮಕ್ಕಳೇ ಇಲ್ಲದಂತಾಗಿ ಅನೇಕ ಸರ್ಕಾರಿ ಶಾಲೆಗಳು ಮುಚ್ಚಿ ಹೋದವು. ಮನೆಯ ಹತ್ತಿರವೇ ಸರ್ಕಾರಿ ಶಾಲೆ ಇದ್ದರೂ ಅದನ್ನು ಉದಾಸೀನ ಮಾಡಿ ಹೇಗಾದರೂ ಮಾಡಿ RTE ಅಡಿ seat ಗಿಟ್ಟಿಸಲು ಅನೇಕ ವಾಮಮಾರ್ಗಗಳನ್ನು ಅನುಸರಿಸಿದ್ದುಂಟು. ಇದರಿಂದಾಗಿ RTE ಅಡಿಯಲ್ಲಿ ಬಡ ಮಕ್ಕಳಿಗೆ, ಶೋಷಿತ ಮಕ್ಕಳಿಗೆ, ದುರ್ಬಲ ವರ್ಗದ ಮಕ್ಕಳಿಗೆ ದೊರಕಬೇಕಾದ ಸೀಟುಗಳು ಲಾಟರಿ ಮೂಲಕ ಹಂಚಿಕೆ ಮಾಡಿದರೂ ಇವರಿಗೆ ಸಿಕ್ಕಿದ್ದು ತೀರಾ ಕಡಿಮೆ.
ಸುಮಾರು ಪಾಲು RTE ಸೀಟುಗಳು ಉಳ್ಳವರ ಪಾಲಾದವು. ಇದರ ಪರಿಣಾಮ ಕಳೆದ 5-6 ವರ್ಷಗಳಲ್ಲಿ ಸುಮಾರು 5 ಲಕ್ಷ ಮಕ್ಕಳು ಖಾಸಗಿ ಶಾಲೆಗೆ ಸೇರಿದರು. RTE ಕೋಟಾದಲ್ಲಿ ಪ್ರವೇಶ ಪಡೆದ ಪ್ರತಿ ಮಕ್ಕಳ ಶುಲ್ಕವನ್ನು ಸರ್ಕಾರ 10,000ರಿಂದ 12,000 ರೂಪಾಯಿ ಮಾತ್ರ ಸರ್ಕಾರ ಭರಿಸಿತು. ಖಾಸಗಿ ಶಾಲೆಯಲ್ಲಿ ಇನ್ನುಳಿದ ವ್ಯಾನ್, ಬಟ್ಟೆ, ಪುಸ್ತಕ ಇತ್ಯಾದಿ ಶುಲ್ಕಗಳನ್ನು ಸರ್ಕಾರ ಭರಿಸಲಿಲ್ಲ. RTE ಕೋಟಾದಲ್ಲಿ seat ಸಿಕ್ಕರೂ ಶಾಲೆಯ ಆಡಳಿತ ಮಂಡಳಿ ನಿಗದಿಪಡಿಸಿದ ವ್ಯಾನ್ ಫೀಸ್, ಬಟ್ಟೆ ಫೀಸ್, ಪುಸ್ತಕ ಫೀಸ್ ಇವುಗಳನ್ನು ಪಾಲಕರು ಕಟ್ಟಬೇಕಾಯಿತು. ಇದರಿಂದಾಗಿ ಕಾಯ್ದೆಯ ಆಶಯದಂತೆ ನಿರ್ಗತಿಕರಿಗೆ, ಬಡವರಿಗೆ, ಶೋಷಿತ ವರ್ಗದವರಿಗೆ, ದುರ್ಬಲ ವರ್ಗದವರಿಗೆ ತಮ್ಮ ಮಕ್ಕಳನ್ನು ಪ್ರತಿಷ್ಠಿತ ಖಾಸಗಿ ಶಾಲೆಗಳಿಗೆ ಕಳುಹಿಸಲಾಗಲಿಲ್ಲ. RTE ಕಾಯ್ದೆ ಪ್ರಾರಂಭದಿಂದ ಇಲ್ಲಿಯವರೆಗೆ ಖಾಸಗಿ ಶಾಲೆಗಳಿಗೆ ದಾಖಲಾಗಿರುವ ಮಕ್ಕಳಿಗಾಗಿ ರಾಜ್ಯ ಸರ್ಕಾರವು ವಾರ್ಷಿಕವಾಗಿ 600ರಿಂದ 700 ಕೋಟಿ ರೂಪಾಯಿವರೆಗೆ ವೆಚ್ಚ ಮಾಡುತ್ತಿದ್ದು, ಇದು ಸರ್ಕಾರಕ್ಕೆ ಹೊರೆಯಾಗಿದ್ದಲ್ಲದೆ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಸಂಖ್ಯೆಯೂ ಇಲ್ಲದಂತಾಯಿತು. RTE ಸೀಟಿನ ಮೂಲಕ ಖಾಸಗಿ ಶಾಲೆಗಳಿಗೆ ನೀಡುವ ಹಣವನ್ನು ಸಮರ್ಪಕವಾಗಿ ಬಳಸಿಕೊಂಡರೆ ಸರ್ಕಾರಿ ಶಾಲೆಗಳನ್ನು ಮಾದರಿ ಶಾಲೆಗಳಾಗಿ ಮಾರ್ಪಡಿಸಬಹುದಾಗಿದೆ. ಸಮರ್ಪಕ ಮೂಲಭೂತ ಸೌಲಭ್ಯವನ್ನು ಇದೇ ಹಣದಲ್ಲಿ ಒದಗಿಸಿ ಸರ್ಕಾರಿ ಶಾಲೆಗಳನ್ನು ಬಲಪಡಿಸಬಹುದಾಗಿದೆ. ಇದನ್ನೆಲ್ಲ ಮನಗಂಡ ರಾಜ್ಯ ಸರ್ಕಾರವು ಕೇರಳ, ತೆಲಂಗಾಣ ಮಾದರಿಯಲ್ಲಿ RTE ಕಾಯ್ದೆಯ ಸೆಕ್ಷನ್ 12Cಗೆ ತಿದ್ದುಪಡಿ ಮಾಡಿ ವಾಸಸ್ಥಳದಿಂದ 1 ಕಿಲೋಮೀಟರ್ ವ್ಯಾಪ್ತಿಯೊಳಗೆ ಸರ್ಕಾರಿ ಅಥವಾ ಅನುದಾನಿತ ಖಾಸಗಿ ಶಾಲೆಗಳಿದ್ದಲ್ಲಿ ಆ ಪ್ರದೇಶದಲ್ಲಿರುವ ಖಾಸಗಿ ಶಾಲೆಗಳಿಗೆ RTE ಅಡಿಯಲ್ಲಿ ಸೀಟನ್ನು ಹಂಚಿಕೆ ಮಾಡಬಾರದೆಂದು, ಅಲ್ಲದೆ ಅಂತಹ ಶಾಲೆಗಳನ್ನು ಮ್ಯಾಪಿಂಗ್ ಮಾಡಬಾರದೆಂದು ಸರ್ಕಾರವು ಆದೇಶ ಹೊರಡಿಸಿತು. ಇದರ ಪರಿಣಾಮದಿಂದಾಗಿ ಈ ವರ್ಷ RTE ಕಾಯ್ದೆ ಕೋಟಾದಡಿಯಲ್ಲಿ ದಾಖಲಾತಿ ಪಡೆಯುವ ಮಕ್ಕಳ ಸಂಖ್ಯೆ 1000ದ ಗಡಿಯೂ ದಾಟುವುದಿಲ್ಲ. ಸದ್ಯ ಸರ್ಕಾರ ಮಾಡಿರುವ ತಿದ್ದುಪಡಿಯಿಂದ ಸರ್ಕಾರಿ ಶಾಲೆಗಳು ಉಳಿದು ಏಳಿಗೆಯಾಗಬೇಕು ಮತ್ತು ಆ ಶಾಲೆಗಳಲ್ಲಿ ಖಾಸಗಿ ಶಾಲೆಗಳಂತೆ ಶಿಕ್ಷಣ ವ್ಯವಸ್ಥೆ ಸುಧಾರಣೆ ಕಾಣಲಿ ಎಂಬುದೇ ನಮ್ಮೆಲ್ಲರ ಸದಾಶಯ. ಈ ವಿಡಿಯೋ ಮಾಹಿತಿಯನ್ನು ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ, ಈ ವಿಡಿಯೋವನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದಿದ್ದರೆ ಈಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಈ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು. ಎಲ್ಲರಿಗೂ ಶುಭವಾಗಲಿ.